ನಾನು ದೇವಸ್ಥಾನದ ಒಳಗೆ ಪ್ರವೇಶ ಮಾಡೋದಿಲ್ಲ ಅಂತಂದ್ರು, ನಾನು ದೇವಿಗೆ ಕೈ ಮುಗಿಯುವುದಿಲ್ಲ ಅಂತಂದ್ರು, ನಾನು ಪೂಜೆ ಪುರಸ್ಕಾರದಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತಂದ್ರು. ಅಂದ್ರೆ ಇದರ ಅರ್ಥ ಏನು? ನೀವು ಯದುವಂಶದ ಪರಂಪರೆಗೆ ಅವಮಾನ ಮಾಡಿದ್ರಿ, ಯದುವಂಶದ ಪರಂಪರೆಗೆ ಕಪ್ಪು ಚುಕ್ಕೆಯನ್ನ ಅಂಟಿಸಿದ್ರಿ. ನಮ್ಮ ಭಕ್ತಿ, ಭಾವ, ಶ್ರದ್ಧೆ ಈ ನೆಲೆಯಲ್ಲಿ ಆಕೃತಿಗೊಂಡಂತ ನಮ್ಮ ದಸರಾ ಅನ್ನೋದು ನಮ್ಮ ಇಡೀ ಸನಾತನ ಧರ್ಮದ ಹೊಕ್ಕುಳ ನಂಬಿಕೆ. ಅದು ನಮ್ಮ ನವದುರ್ಗೆಯರನ್ನ ಆರಾಧಿಸುವಂತ ಅಪರೂಪದ ಅವಕಾಶ. ಅದು ಸನಾತನ ಸಂಸ್ಕೃತಿಯ ಬಿಂಬೋತ್ಸವ. ಅದು ನೀವು ಇಂಥ ಉತ್ಸವವನ್ನ ಅವಮಾನಿಸುವ ಕೆಲಸವನ್ನ ಯಾಕೆ ಮಾಡ್ತೀರಿ? ಚಾಮುಂಡೇಶ್ವರಿಯ ದಸರಾವನ್ನ ಉದ್ಘಾಟನೆ ಅಂದ್ರೆ ಅದಕ್ಕೊಂದು ಪರಂಪರೆ ಇದೆ. ಅಲ್ಲಿ ಶ್ರದ್ಧೆ ಭಕ್ತಿ ಇದ್ದವರೇ ಬರಬೇಕು. ಅಲ್ಲಿ ದೇವಸ್ಥಾನ ಪ್ರವೇಶ ಮಾಡೋದಿಲ್ಲ, ಮೂರ್ತಿ ಸಂಸ್ಕೃತಿಯನ್ನ ನಾವು ಒಪ್ಪುವುದಿಲ್ಲ, ಪೂಜಾ ಸಂಸ್ಕೃತಿಯನ್ನು ಒಪ್ಪುವುದಿಲ್ಲ, ಸನಾತನ ಸಂಸ್ಕೃತಿಯನ್ನು ಒಪ್ಪುವುದಿಲ್ಲ, ನಮ್ದು ಬೇರೆ ಮತಾಚರಣೆ. ಈ ರೀತಿ ಒಂದು ಹಿನ್ನೆಲೆಯಿಂದ ಬಂದಂಥ ಭಾನು ಮುಷ್ತಾಕ್ ಅವರು ಮೂಲತಃ ಎಡಪಂಥೀಯರು. ಎಡಪಂಥ ಬಲಪಂಥ ಅನ್ನೋದಕ್ಕಿಂತ ಇಲ್ಲಿ ಮೂರ್ತಿ ಪಂಥಕ್ಕೆ ಒಪ್ತಾರ ಅಂತ ಪ್ರಶ್ನೆ, ನಮ್ಮ ಪೂಜಾ ಸಂಸ್ಕೃತಿಯ ಪಂಥಕ್ಕೆ ಅವರು ಒಪ್ತಾರ ಅಂತ ಪ್ರಶ್ನೆ. ಹಣೆಗೆ ಬಿಂದಿ ಇಟ್ಕೊಂಡು ನಮ್ಮ ಏನು ಆರಾಧ್ಯ ಸಂಸ್ಕೃತಿಯಲ್ಲಿ ನಮ್ಮ ಮಹಿಳೆಯರು ದೇವಸ್ಥಾನಕ್ಕೆ ಬರುವ ರೀತಿ ನೀತಿ ಹೇಗಿರುತ್ತೆ, ಆ ರೀತಿಯಲ್ಲಿ ಅವರು ಬಂದು ಅದನ್ನು ಉದ್ಘಾಟಿಸ್ತಾರ, ಪೂಜೆ ಪುನಸ್ಕಾರಗಳಲ್ಲಿ ಪಾಲ್ಗೊಳ್ತಾರ? ಮೂಲತಃ ನನಗೆ ಚಾಮುಂಡಿಯ ಮೇಲೆ, ಸನಾತನ ಸಂಸ್ಕೃತಿಯ ಮೇಲೆ, ಈ ಪೂಜೆ ಪುನಸ್ಕಾರ, ಈ ಉತ್ಸವದ ಮೇಲೆ ನನಗೆ ಅಗಾಧವಾದ ನಂಬಿಕೆ ಇದೆ ಅಂತ ಅವರ ಬಾಯಲ್ಲಿ ಹೇಳಿಸಿ ಅವರು ಅದೇ ರೀತಿಯಲ್ಲಿ ಪಾಲ್ಗೊಳ್ಳುವಂಗೆ ಮಾಡಿ. ಅದು ಅಸಾಧ್ಯ ಅಂತ ಆದ್ರೆ ಅವರ ಆಯ್ಕೆಯು ಪ್ರಶ್ನಾರ್ಹ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸಿದ್ದರಾಮಯ್ಯನವರ ಸರ್ಕಾರ ವಾದವನ್ನು ಹುಟ್ಟಾಕುವುದಕ್ಕಿಂತ ಹೆಚ್ಚು ವಿವಾದಗಳನ್ನು ಹುಟ್ಟುಹಾಕೋದ್ರಲ್ಲಿ ಆಸಕ್ತಿಯನ್ನು ತೋರ್ತಾ ಇದೆ ಅಂತ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ. ಯಾಕೆ ಈ ಮಾತು ಅಂತಂದರೆ, ದಸರಾ ಉತ್ಸವದ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ಪಡೆದು ಕನ್ನಡದ ಸಾರಸ್ವತ ಲೋಕಕ್ಕೆ ಅತ್ಯಂತ ಹೆಮ್ಮೆಯನ್ನು, ಒಂದು ಚಾರಿತ್ರಿಕ ಹೆಜ್ಜೆಯನ್ನು ಮೂಡಿಸಿದಂಥ ಭಾನು ಮುಷ್ತಾಕ್ ಅವರನ್ನು ಆಹ್ವಾನಿಸಿದ್ದು. ಈಗ ಅದು ವಿವಾದಾತ್ಮಕವಾದಂಥ ಒಂದು ಚಿಹ್ನೆಯಾಗಿ ಕಾಡ್ತಾ ಇದೆ, ಚರ್ಚೆಗೆ ಗ್ರಾಸವಾಗಿದೆ. ಈ ಚರ್ಚೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕೆಲವು ಎಡಚರರು, ಕುಹೆಕ್ಕಿಗಳು, ಜಾತ್ಯತೀತರು ಇದೊಂದು ಚರ್ಚೆಯ ವಿಷಯವೇ, ಪ್ರಜಾಪ್ರಭುತ್ವದ ಸಾಂವಿಧಾನಿಕವಾದಂಥ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಇದೊಂದು ಜಾತ್ಯತೀತ ರಾಷ್ಟ್ರ, ಹಾಗಾಗಿ ನಾಡ ಉತ್ಸವವೂ ಕೂಡ ಒಂದು ಜಾತ್ಯತೀತ ಮನೋಭಾವದ ಸಂಕೇತ ಅನ್ನುವಂಥ ಚರ್ಚೆಯನ್ನು ಮಾಡ್ತಾ ಇದ್ದಾರೆ.
ಅರಮನೆ, ಗಂಧದ ಅರಮನೆ, ಮರದ ಅರಮನೆ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಯುವರಾಜನನ್ನು ರಕ್ಷಿಸಿದ್ದು ಮುಸ್ಲಿಮರು ಮತ್ತು ದಲಿತರು. ಹಾಗಾಗಿ ಮೈಸೂರು ಮಹಾರಾಜರ ಒಟ್ಟು ಆಡಳಿತದಲ್ಲಿ ದಲಿತರಿಗೂ ಮುಸ್ಲಿಮರಿಗೂ ಎಲ್ಲರಿಗೂ ಸಮಾನ ಅವಕಾಶ ಇತ್ತು. ಇದನ್ನು ಒಪ್ಪುತ್ತೇವೆ ನಾವು, ಯಾಕೆಂದರೆ ಇದು ಚರಿತ್ರೆ. ಆದರೆ ಆ ಬೆಂಕಿ ಬಿದ್ದಂಥ ಅರಮನೆಯ ಸಂದರ್ಭದಲ್ಲಿ ರಕ್ಷಣಾತ್ಮಕ ಕಾರ್ಯಾಚರಣೆಯಲ್ಲಿ ಕೇವಲ ದಲಿತರು ಮತ್ತು ಮುಸ್ಲಿಮರು ಇದ್ದರೆ ಸಾರ್ವಜನಿಕರು ಇರಲಿಲ್ವೇ? ಬೇರೆ ಜಾತಿ ಧರ್ಮದವರು ಇರಲಿಲ್ವೇ? ಯಾಕೆ ಈ ಛಿದ್ರಾನ್ವೇಷಣೆ? ಅದಕ್ಕೂ ಮತ್ತು ಭಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿದ್ದಕ್ಕೂ ಹೇಗೆ ತಾಳೆ ಹಾಕ್ತೀರಿ? ಅಥವಾ ಭಾನು ಮುಷ್ತಾಕ್ ಅಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಷ್ಠಿತ ಬೂಕರ್ ಅವಾರ್ಡನ್ನು ತಂದು ಕನ್ನಡದ ಸಾರಸ್ವತ ಲೋಕಕ್ಕೆ ಒಂದು ಹೆಮ್ಮೆ ಮತ್ತು ಹಿರಿಮೆಯನ್ನು ತಂದಂಥ ಈ ವ್ಯಕ್ತಿಗೆ ಇವತ್ತು ದಸರಾ ಹಬ್ಬದ ಉದ್ಘಾಟನೆಗೆ ಆಹ್ವಾನಿಸಿದ್ದು ತಪ್ಪು ಅಂತ ಹೇಳುವುದು ಯಾವ ನೆಲೆಯಲ್ಲಿ? ಅದಕ್ಕೆ ಒದಗುವ ತರ್ಕ ಏನು? ಈ ರೀತಿಯ ಎಲ್ಲ ಪ್ರಶ್ನೆಗಳು ಈಗ ಉದ್ಭವ ಆಗತ್ತೆ. ಒಂದು ಸಾಂಸ್ಕೃತಿಕ ಪ್ರತಿಷ್ಠೆಯ ನಾಡ ಹಬ್ಬವಾದಂಥ ದಸರಾವನ್ನು ಬೂಕರ್ ಪ್ರಶಸ್ತಿ ವಿಜೇತೆ ಅಥವಾ ಬೂಕರ್ ಪ್ರಶಸ್ತಿ ಪಡೆದಂಥ ಭಾನು ಮುಷ್ತಾಕ್ ಉದ್ಘಾಟಿಸಬಾರದೆ? ಉದ್ಘಾಟಿಸಿದರೆ ಅಲ್ಲಿ ಆಗುವ ಅನಾಹುತ ಏನು? ಅಥವಾ ಉದ್ಘಾಟನೆಗೆ ಆಹ್ವಾನಿಸಿದ್ದನ್ನು ತಪ್ಪು ಅಂತ ವಾದಿಸುವ ವಾದಕ್ಕೆ ಇರುವ ಪುಷ್ಟಿ ನೆಲೆ ಏನು? ಈ ಎಲ್ಲ ಪ್ರಶ್ನೆಗಳನ್ನು ನಿಮ್ಮೊಟ್ಟಿಗೆ ಇಟ್ಕೊಂಡು ಇವತ್ತು ಚರ್ಚಿಸಲಿಕ್ಕೆ ಬಂದಿದ್ದೇನೆ. ಇಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಭಾವನಾತ್ಮಕವಾಗಿಯೂ ಸ್ಪಂದಿಸಿ ಅಂತ ನನ್ನ ವಿನಂತಿ. ನೋಡಿ, ಭಾನು ಮುಷ್ತಾಕ್ ಒಬ್ಬರು ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ನಮ್ಮ ವಿರೋಧ ಅಲ್ಲ, ಅಥವಾ ಸಾರ್ವಜನಿಕರ ವಿರೋಧ ಅಲ್ಲ, ಅಥವಾ ಸಾಂಸ್ಕೃತಿಕ ಅಧ್ವೈರಿಗಳ ವಿರೋಧ ಅಲ್ಲ, ಅಥವಾ ಸನಾತನಿಗಳ ವಿರೋಧ ಅಲ್ಲ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಬಹು ಸಂಸ್ಕೃತಿಯಲ್ಲಿ ಏಕ ಸಂಸ್ಕೃತಿಯನ್ನು ಕಂಡವರು ನಾವು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕವಾಗಿ ಬದುಕನ್ನು ರೂಪಿಸಿಕೊಂಡವರು. ಜಾತ್ಯತೀತತೆ ಅನ್ನುವ ಶಬ್ದ ಟಂಕಿಸಿದ್ದು, ಉತ್ಪನ್ನ ಮಾಡಿದ್ದು, ಅದನ್ನು ಸಂವಿಧಾನದಲ್ಲಿ ಬಲಾತ್ಕಾರವಾಗಿ ಸೇರಿಸಿದ್ದು ಕಾಂಗ್ರೆಸ್ ಆದರೂ ಕೂಡ ನಾವು ಜಾತ್ಯತೀತ ಮನೋಭಾವವನ್ನು ಮೈಗೂಡಿಸ್ಕೊಂಡಿದ್ದೇವೆ. ಆದರೆ ದಸರಾ ಉತ್ಸವ ಏನು? 600 ವರ್ಷಗಳಿಗೂ ಹೆಚ್ಚು ಕಾಲದಿಂದ ಯದುವಂಶದ ಮೈಸೂರು ಮಹಾರಾಜರು ಅತ್ಯಂತ ವಿದ್ಯುಕ್ತವಾಗಿ ನಡೆಸಿಕೊಂಡು ಬಂದಂಥ ಈ ದಸರಾ ಉತ್ಸವ, ದುರ್ಗೋತ್ಸವ ಅಥವಾ ನಮ್ಮ ದೇವಿಯ ಪೂಜೆ ಆರಾಧನೆ, ಇದು ಜಾತ್ಯತೀತ ಮನೋಭಾವದ ಪ್ರತೀಕ ಅಲ್ಲ.
ಇದು ಅಪ್ಪಟ ಹಿಂದೂ ಕಲ್ಚರಿನ, ಸನಾತನ ಧರ್ಮದ, ನಮ್ಮ ಶ್ರದ್ಧೆ ನಂಬಿಕೆಯ ಭಾವೋತ್ಸವ. ಹಾಗಾಗಿ ಪ್ರಜಾಪ್ರಭುತ್ವದ ದೇಶ ಅಥವಾ ನಮ್ಮದು ಸೆಕ್ಯುಲರ್ ಕಂಟ್ರಿ, ಸಾಂವಿಧಾನಿಕವಾಗಿ ಎಲ್ಲರಿಗೂ ಹಕ್ಕು ಬಾಧ್ಯತೆಗಳಿವೆ ಅನ್ನುವ ಕಾರಣಕ್ಕಾಗಿ ನೀವು ದಸರಾ ಉತ್ಸವವನ್ನು ಯಾರ್ಯಾರನ್ನೋ ಕರೆದು ಉದ್ಘಾಟನೆ ಮಾಡಿಸುವ ಹಾಗೆ ಇಲ್ಲ. ಮೂಲಭೂತವಾಗಿ ಭಾನು ಮುಷ್ತಾಕ್ ಅವರ, ಈಗ ಯಾಕೆಂತಂದರೆ ವಿಜಯನಗರದ ಪತನದ ನಂತರ ಮೈಸೂರಿನ ಯದುವಂಶ ಶ್ರೀರಂಗಪಟ್ಟಣದಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ಅದರ ನಂತರ ನಮ್ಮ ಈ ದಸರಾ ಉತ್ಸವ ಆರಂಭಗೊಳ್ಳುತ್ತದೆ. ದುರ್ಗಾ ಪೂಜೆ 9 ರಾತ್ರಿ 10 ಹಗಲು, 9 ರಾತ್ರಿ ನಾವು ನವದುರ್ಗೆಯರನ್ನು ಪೂಜಿಸ್ತೇವೆ. ಚಾಮುಂಡೇಶ್ವರಿಯ ದೇವಸ್ಥಾನದ ಪದತಲದಲ್ಲಿ ಪುಷ್ಪಾರ್ಚನೆ ಮತ್ತು ವಿದ್ಯುಕ್ತವಾದಂಥ ಪೂಜೆ ಪುನಸ್ಕಾರ ಆಗುವ ಮೂಲಕ ದಸರಾ ಆರಂಭ ಆಗತ್ತೆ. ಕಳೆದ ಬಾರಿ ಏನು ಮಾಡಿದ್ರಿ ನಿಮ್ಮ ಅಧಿಕಾರದ ಅವಧಿಯಲ್ಲಿ? ಈ ದೇಶದ ಸನಾತನ ಧರ್ಮವನ್ನು, ಹಿಂದುತ್ವವನ್ನು, ಮೂರ್ತಿ ಪೂಜೆಯನ್ನು ಧಿಕ್ಕರಿಸುವ ಒಬ್ಬ ಚಾರ್ವಾಕ ಬುದ್ಧಿಜೀವಿ, ಸಂಸ್ಕೃತಿ ಚಿಂತಕ ಅನ್ನುವಂಥ ಹೆಸರಿನಲ್ಲಿ ಇವತ್ತು ನಾವು ಯಾರನ್ನು ಕರಿತೇವೋ ಬರಗೂರು ರಾಮಚಂದ್ರಪ್ಪನವರನ್ನು ಕರೆದ್ರಿ. ಬರಗೂರು ರಾಮಚಂದ್ರಪ್ಪನವರು ಇಡೀ ಯದುವಂಶದ ದಸರಾ ಆಚರಣೆಯ ಪರಂಪರೆಗೆ ಅನ್ಯಾಯ ಮಾಡಿದರು. ನಾನು ದೇವಸ್ಥಾನದ ಒಳಗೆ ಪ್ರವೇಶ ಮಾಡೋದಿಲ್ಲ ಅಂತಂದ್ರು, ನಾನು ದೇವಿಗೆ ಕೈ ಮುಗಿಯುವುದಿಲ್ಲ ಅಂತಂದ್ರು, ನಾನು ಪೂಜೆ ಪುರಸ್ಕಾರದಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತಂದ್ರು. ಅಂದ್ರೆ ಇದರ ಅರ್ಥ ಏನು? ನೀವು ಯದುವಂಶದ ಪರಂಪರೆಗೆ ಅವಮಾನ ಮಾಡಿದ್ರಿ, ಯದುವಂಶದ ಪರಂಪರೆಗೆ ಕಪ್ಪು ಚುಕ್ಕೆಯನ್ನ ಅಂಟಿಸಿದ್ರಿ. ನಮ್ಮ ಭಕ್ತಿ ಭಾವ ಶ್ರದ್ಧೆ ಈ ನೆಲೆಯಲ್ಲಿ ಆಕೃತಿಗೊಂಡಂಥ ನಮ್ಮ ದಸರಾ ಅನ್ನೋದು ನಮ್ಮ ಇಡೀ ಸನಾತನ ಧರ್ಮದ ಹೊಕ್ಕುಳ ನಂಬಿಕೆ. ಅದು ನಮ್ಮ ನವದುರ್ಗೆಯರನ್ನು ಆರಾಧಿಸುವಂಥ ಅಪರೂಪದ ಅವಕಾಶ. ಅದು ಸನಾತನ ಸಂಸ್ಕೃತಿಯ ಬಿಂಬೋತ್ಸವ. ಅದು ನೀವು ಇಂಥ ಉತ್ಸವವನ್ನು ಅವಮಾನಿಸುವ ಕೆಲಸವನ್ನು ಯಾಕೆ ಮಾಡ್ತೀರಿ? ಮೂಲಭೂತವಾಗಿ ಆ ಯಾವುದೇ ಒಂದು ಈ ದಸರಾವನ್ನು ಉದ್ಘಾಟಿಸುವಂಥ ವ್ಯಕ್ತಿಗೆ ಒಂದು ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಭಕ್ತಿ ಭಾವದ ಮೂಲಭೂತವಾಗಿ ಚಾಮುಂಡೇಶ್ವರಿಯ ಮೇಲೆ ನಂಬಿಕೆ ಇರಬೇಕು. ಚಾಮುಂಡೇಶ್ವರಿಯನ್ನ ಆರಾಧಿಸುವ ಆರಾಧ್ಯ ಭಾವ ಇರತಕ್ಕದ್ದು. ಅವರು ಕೈ ಮುಗಿಯಬೇಕು, ಪೂಜೆ ಪುರಸ್ಕಾರದಲ್ಲಿ ಪಾಲ್ಗೊಳ್ಳಬೇಕು, ಅಲ್ಲಿಯ ಎಲ್ಲ ರೀತಿ ರಿವಾಜುಗಳಲ್ಲಿ ಅವರಿಗೆ ನಂಬಿಕೆ ಇರಬೇಕು. ಮೂಲಭೂತವಾದಂಥ ಕ್ರೈಟೀರಿಯಾ ಇದು.
ಈ ನಂಬಿಕೆಯೇ ಇಲ್ಲದೆ ಇದ್ದಂಥ, ಮೂರ್ತಿ ಪೂಜೆಯನ್ನೇ ನಂಬದೇ ಇರುವಂಥ, ಈ ವಿಶ್ವದ ಒಟ್ಟು ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಬದುಕಿನಲ್ಲಿ ಅಲ್ಲಾನೇ ಒಬ್ಬನೇ, ಅಲ್ಲಾನೇ ಸರ್ವಸ್ವ, ಅಲ್ಲಾನೇ ಅಂತಿಮ ಅಂತ ನಂಬುವಂಥ ದತ್ತಪೀಠದಂಥ ಒಂದು ಮಹಾಸಂಕರದಲ್ಲಿ ದತ್ತಪೀಠದ ವಿರುದ್ಧವಾದ ಚಳವಳಿಯಲ್ಲಿ ಭಾಗವಹಿಸಿದಂಥ ಭಾನು ಮುಷ್ತಾಕ್ ಅವರು ಚಾಮುಂಡೇಶ್ವರಿಯ ಭಕ್ತಿ ಭಾವದ ಈ ಪುಳಕೋತ್ಸವದಲ್ಲಿ ಅವರು ಮಾನಸಿಕವಾಗಿ, ದೈಹಿಕವಾಗಿ ಸಂಪೂರ್ಣವಾಗಿ ಭಾಗವಹಿಸ್ತಾರೆಯೇ? ಇದು ನಮ್ಮ ಪ್ರಶ್ನೆ. ಅವರು ಹಣೆಗೆ ತಿಲಕವನ್ನು ಇಟ್ಟು, ಮುಡಿಗೆ ಹೂವನ್ನು ಮುಡಿದು ಒಂದು ಸರಿಯಾದ ರೀತಿಯಲ್ಲಿ ನಮ್ಮ ಚಾಮುಂಡೇಶ್ವರಿಯ ಸನ್ನಿಧಿಗೆ ಬರುವಂಥ ಮಹಿಳೆಯ ರೀತಿಯಲ್ಲಿ ಬರಲಿಕ್ಕೆ ಒಪ್ತಾರೆಯೇ? ಚಾಮುಂಡೇಶ್ವರಿಯ ಪೂಜೆ ಮತ್ತು ಆರತಿಯನ್ನು ಸ್ವೀಕರಿಸ್ತಾರೆಯೇ? ಒಮ್ಮೆ ಚಾಮುಂಡೇಶ್ವರಿಯ ಪೂಜೆಯ ಆರಾಧ್ಯತೆಯನ್ನು ಸಂಪೂರ್ಣವಾಗಿ ಅವರು ದೇವಸ್ಥಾನದ ಒಳಗೆ ಪ್ರವೇಶಿಸಿ ದೇವಿಗೆ ನಮಸ್ಕರಿಸಿ ದೇವಿಯ ಆರಾಧನೆಯಲ್ಲಿ ಪಾಲ್ಗೊಂಡು ಅಲ್ಲಿ ತೀರ್ಥ ಪ್ರಸಾದ ಎಲ್ಲವನ್ನ ತೆಗೆದುಕೊಂಡು ಹಣೆಗೆ ಕುಂಕುಮವನ್ನು ಧರಿಸಿ ಈ ರೀತಿ ರಿವಾಜುಗಳಲ್ಲೆಲ್ಲವೂ ಅವರು ಪಾಲ್ಗೊಳ್ತಾರೆಯೇ? ಒಮ್ಮೆ ಪಾಲುಗೊಳ್ತಾರೆ ಅಂತ ಆದರೆ ಅವರ ನಂಬಿದ ಮತ ಸಂಸ್ಕೃತಿಯ ವಿರುದ್ಧವಾದಂಥ ಒಂದು ನಡೆ ಆಗಲಿಲ್ವೇ ಇದು? ಅವರ ಧರ್ಮ ಸಂಸ್ಕೃತಿ ಇದನ್ನು ಒಪ್ತದೆಯೇ? ಅವರಿಗೆ ದೇವರ ಮೇಲೆ ನಂಬಿಕೆ ಇದೆಯೇ? ಅದರಲ್ಲೂ ನಮ್ಮ ಸನಾತನ ಧರ್ಮದ ನೆಲೆಗಳಲ್ಲಿ ಆಕೃತಿಗೊಂಡು ನಮ್ಮ ಶ್ರದ್ಧಾ ಕೇಂದ್ರದ ಒಂದು ಪ್ರತಿಕೃತಿ ಚಿಹ್ನೆ ಈ ಎಲ್ಲ ನಮ್ಮ ಮೂರ್ತಿ ಸಂಸ್ಕೃತಿ ಇದೆಯಲ್ಲ, ಅದನ್ನು ಅವರು ಒಪ್ತಾರೆ ಏನು? ಇದನ್ನು ಒಪ್ಪದೇ ಇರುವಂಥ ವ್ಯಕ್ತಿಗಳನ್ನೇ ಆಯ್ಕೆ ಮಾಡಿ ನೀವು ಮೂಲತಃ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದೇ ಒಂದು ಕೆಲಸವನ್ನು ನೀವು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಯಾವತ್ತೂ ನೆನೆದ ಉದಾಹರಣೆ ಇಲ್ಲ. ಯಾವುದೇ ಒಂದು ಏರ್ಪೋರ್ಟಿಗೋ ಇನ್ನೊಂದಕ್ಕೋ ಮಗದೊಂದಕ್ಕೋ ನೀವು ನಾಲ್ವಡಿಯವರ ಹೆಸರಿಡಬೇಕು ಅನ್ನುವಂಥ ಒಂದು ಕಿಂಚಿತ್ತು ಆಲೋಚನೆಯನ್ನು ಮಾಡಿಲ್ಲ. ಮೈಸೂರು ಮಹಾರಾಜರ ಕೊಡುಗೆಗೆ ಸಮೀಕರಿಸಿ ತಮ್ಮ ಕೊಡುಗೆ ಇನ್ನೂ ಅತ್ಯಂತ ಜಾಸ್ತಿ ಇದೆ ಅಂತ ನಿಮ್ಮ ಮಗನೇ ಇವತ್ತು ಮಾತಾಡುವಂಥ ಮಟ್ಟಕ್ಕೆ ಬಂದು ಮುಟ್ಟಿದೆ. ಯಾಕೆ ಈ ಮೈಸೂರು ಮಹಾರಾಜರ ಕೊಡುಗೆಯನ್ನು, ಸಂಸ್ಕೃತಿಯನ್ನು, ಪರಂಪರೆಯನ್ನು ಧಿಕ್ಕರಿಸುವ ಮತ್ತು ಅವಮಾನಿಸುವ ಈ ಒಂದು ಪರಿಪಾಟಲು ನಿಮ್ಮ ಎರಡೂ ಅವಧಿಯಲ್ಲಿ ಮುಂದುವರೆದಿದೆಯಲ್ಲ, ಯಾಕೆ? ನಮಗೆ ಭಾನು ಮುಷ್ತಾಕ್ ಅವರ ಬಗ್ಗೆ ಅತ್ಯಂತ ಗೌರವ ಇದೆ.
ಇವತ್ತು ಕನ್ನಡದ ನೆಲಕ್ಕೆ, ಕನ್ನಡದ ಸಾರಸ್ವತ ಲೋಕಕ್ಕೆ ಒಂದು ಕಳಶಪ್ರಾಯವಾಗಿ, ಮುಕುಟಪ್ರಾಯವಾಗಿ ಅವರು ಬೂಕರ್ ಅವಾರ್ಡನ್ನು ತಂದುಕೊಟ್ಟಿದ್ದಾರೆ. ನಾವು ಅದರ ಬಗ್ಗೆ ಅತ್ಯಂತ ಅತ್ಯಂತ ಹಾರ್ಟ್ ಲ್ಯಾಂಪ್ ಅನ್ನುವಂಥ ಅವರ ಅನುವಾದಿತ ಕೃತಿಗೆ ಏನು ಬಂದಿದೆ ಅದರ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ ನಮಗೆ. ನೀವು ಅವರನ್ನು ಸಾರ್ವಜನಿಕವಾಗಿ ಸನ್ಮಾನಿಸಿದ್ದೀರಿ. ಈಗ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಅವರನ್ನು ಅಧ್ಯಕ್ಷರಾಗಿ ನಿಯೋಜಿಸ್ತೇವೆ ಅಂತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಘೋಷಿಸಿದ್ದಾರೆ. ಅದರ ಬಗ್ಗೆ ನಮಗೆ ಒಪ್ಪಿತ ಇದೆ, ಅದರ ಬಗ್ಗೆ ಹೆಮ್ಮೆ ಇದೆ. ಯಾಕೆಂತಂದ್ರೆ ಒಬ್ಬ ಸಾಹಿತಿ, ಒಬ್ಬ ಸಾಧಕ, ಅವರು ಅಂಥ ಪ್ರಶಸ್ತಿ ಪಡೆದಂಥ ಒಂದು ಕನ್ನಡದ ಮೇರು ಒಂದು ಸಾಧನೆಯನ್ನು ಮಾಡಿದಂಥ ಮಹಿಳೆ ಇವತ್ತು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗುವುದು ಸೂಕ್ತ. ನಮಗದರ ಬಗ್ಗೆ ಆರೋಪ ಅಲ್ಲ. ಇದು ಒಂದು ಸಾಂಸ್ಕೃತಿಕ ಉತ್ಸವ, ಜೊತೆ ಜೊತೆಗೇನೆ ಹಿಂದೂ ಸಂಸ್ಕೃತಿ ಮತ್ತು ಸನಾತನ ಸಂಸ್ಕೃತಿಯ ಒಂದು ಆದ್ಯೋತ್ಸವ ಇದು. ನೀವೇ ಮಹಿಷ ದಸರಾವನ್ನು ಹುಟ್ಟು ಹಾಕಿದ್ರಿ, ಅವರಿಗೆ ಬೆಂಬಲಿಸಿದ್ರಿ. ಅಂದರೆ 600 ವರ್ಷಗಳಿಂದ ಜಂಬೂ ಸವಾರಿ, ದಸರಾ ಉತ್ಸವ ವಿಶ್ವವಿಖ್ಯಾತಿ ಗಳಿಸಿದಂಥ ಈ ಸನಾತನ ಸಂಸ್ಕೃತಿಯ ಉತ್ಸವವನ್ನು ಇನ್ನಿಲ್ಲದಂತೆ ಅದನ್ನು ಚಿವುಟುವ ಅಥವಾ ಅದಕ್ಕೊಂದು ಅವಮಾನ ಮಾಡುವ ಅಥವಾ ಅದರ ಪ್ರಭಾವಳಿಯನ್ನು ಕುಗ್ಗಿಸುವ, ಅದನ್ನು ಒಂದು ಸರ್ಕಾರಿ ಉತ್ಸವದ ಮಟ್ಟಕ್ಕೆ ಇಳಿಸುವ, ಅದರ ಹಿಂದೆ ಇರಬಹುದಾದಂಥ ನಮ್ಮ ಭಾವನೆ, ಶ್ರದ್ಧೆ, ನಂಬಿಕೆ, ಸನಾತನ ಸಂಸ್ಕೃತಿ ಎಲ್ಲವನ್ನೂ ಏನು ನಾಶ ಮಾಡುವಂಥ ಏನಾದರೂ ಹುನ್ನಾರ ನಡೀತಾ ಇದೆಯೇ? ಇದು ಪ್ರಶ್ನೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಥವಾ ನಮ್ಮ ಭಾರತ 47ರಲ್ಲಿ ಸ್ವಾತಂತ್ರ್ಯಗೊಂಡ ನಂತರ ಈ ಸಾರ್ವಜನಿಕ ಉತ್ಸವವನ್ನು ಸರ್ಕಾರ ವಹಿಸಿಕೊಂಡಿತ್ತು, ಅದನ್ನು ಆಚರಣೆ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಅದು ನಮ್ಮ ತೆರಿಗೆ ಹಣದಲ್ಲೇ ಮಾಡುವಂಥದ್ದು, ಅದು ಪ್ರಶ್ನೆ ಬೇರೆ. ಆದರೆ ಸರ್ಕಾರ ವಹಿಸಿಕೊಂಡು ಈ ಉತ್ಸವವನ್ನು ಮಾಡ್ತಾ ಇದೆ ಅನ್ನುವ ಕಾರಣಕ್ಕಾಗಿ ಅದರ ಮೂಲ ಧಾತುವನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅದರ ಮೂಲ ಧಾತುವಾದ ನಮ್ಮ ಶ್ರದ್ಧೆ ಮತ್ತು ನಂಬಿಕೆ, ಸನಾತನ ಸಂಸ್ಕೃತಿಯನ್ನು ನೀವು ಅಳಿಸಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಮೇಧಾವಿಗಳನ್ನು ಕರೆಸಿ, ಈ ನಾಡಿಗೆ ಕೊಡುಗೆ ಕೊಟ್ಟವರನ್ನು ಕರೆಸಿ. ಇವತ್ತು ಸಾಹಿತ್ಯ ಸಂಸ್ಕೃತಿಯ ನೆಲೆಯಲ್ಲಿ ಭಾನು ಮುಷ್ತಾಕ್ ಅವರ ಕೊಡುಗೆ ಅನನ್ಯವಾದದ್ದು. ಆದರೆ ಇಲ್ಲಿ ಒಂದು ಪರಂಪರೆ ಇದೆ, ಇಲ್ಲೊಂದು ಚೌಕಟ್ಟಿದೆ, ಇಲ್ಲೊಂದು ಆರಾಧ್ಯ ಸಂಸ್ಕೃತಿ ಇದೆ. ಅದರ ಮೇಲೆ ಕನಿಷ್ಠ ಮಟ್ಟದ ನಂಬಿಕೆ ಇದ್ದವರು ಯಾರು ಬರಬೇಕಲ್ಲ. ಅವರು ಯಾರೋ ಒಂದು ಇಷ್ಟು ಜನ ಮಾತಾಡ್ತಾ ಇದ್ರು, ದನದ ಮಾಂಸ ತಿನ್ನುವವರು ಅಂತ ಇಲ್ಲಿ ಎಲ್ಲರೂ ಇವತ್ತು ಸನಾತನಿಗಳು ವಿರೋಧಿಸ್ತಾ ಇದ್ದಾರೆ. ನೋ, ದನದ ಮಾಂಸ ಆದರೂ ತಿನ್ಲಿ, ಹಂದಿ ಮಾಂಸ ಆದರೂ ತಿನ್ಲಿ, ಇನ್ನೊಂದಾದ್ರೂ ತಿನ್ಲಿ, ನಮ್ಮ ಪ್ರಶ್ನೆ ಅದು ಅಲ್ವೇ ಅಲ್ಲ.
ಆದರೆ ನೀವು ತಾಯಿ ಚಾಮುಂಡಿಯನ್ನ ನಂಬ್ತೀರಾ? ಉದ್ಘಾಟನೆ ಅನ್ನೋದೇನು ರಿಬ್ಬನ್ ಕಟ್ ಮಾಡುವ ಕೆಲಸ ಅಂತ ಭಾವಿಸಿದ್ದೀರಾ? ಚಾಮುಂಡೇಶ್ವರಿಯ ದಸರಾವನ್ನ ಉದ್ಘಾಟನೆ ಅಂದ್ರೆ ಅದಕ್ಕೊಂದು ಪರಂಪರೆ ಇದೆ. ಅಲ್ಲಿ ಶ್ರದ್ಧೆ ಭಕ್ತಿ ಇದ್ದವರೇ ಬರಬೇಕು. ಅಲ್ಲಿ ದೇವಸ್ಥಾನ ಪ್ರವೇಶ ಮಾಡೋದಿಲ್ಲ, ಮೂರ್ತಿ ಸಂಸ್ಕೃತಿಯನ್ನು ನಾವು ಒಪ್ಪೋದಿಲ್ಲ, ಪೂಜಾ ಸಂಸ್ಕೃತಿಯನ್ನು ಒಪ್ಪೋದಿಲ್ಲ, ಸನಾತನ ಸಂಸ್ಕೃತಿಯನ್ನು ಒಪ್ಪೋದಿಲ್ಲ, ನಮ್ದು ಬೇರೆ ಮತಾಚರಣೆ. ಈ ರೀತಿ ಒಂದು ಹಿನ್ನೆಲೆಯಿಂದ ಬಂದಂಥ ಭಾನು ಮುಷ್ತಾಕ್ ಅವರು ಮೂಲತಃ ಎಡಪಂಥೀಯರು. ಎಡಪಂಥ ಬಲಪಂಥ ಅನ್ನೋದಕ್ಕಿಂತ ಇಲ್ಲಿ ಮೂರ್ತಿ ಪಂಥಕ್ಕೆ ಒಪ್ತಾರ ಅಂತ ಪ್ರಶ್ನೆ, ನಮ್ಮ ಪೂಜಾ ಸಂಸ್ಕೃತಿಯ ಪಂಥಕ್ಕೆ ಅವರು ಒಪ್ತಾರ ಅಂತ ಪ್ರಶ್ನೆ. ಹಣೆಗೆ ಬಿಂದಿ ಇಟ್ಕೊಂಡು ನಮ್ಮ ಏನು ಆರಾಧ್ಯ ಸಂಸ್ಕೃತಿಯಲ್ಲಿ ನಮ್ಮ ಮಹಿಳೆಯರು ದೇವಸ್ಥಾನಕ್ಕೆ ಬರುವ ರೀತಿ ನೀತಿ ಹೇಗಿರುತ್ತೆ, ಆ ರೀತಿಯಲ್ಲಿ ಅವರು ಬಂದು ಅದನ್ನು ಉದ್ಘಾಟಿಸ್ತಾರ? ಪೂಜೆ ಪುನಸ್ಕಾರಗಳಲ್ಲಿ ಪಾಲ್ಗೊಳ್ತಾರ? ಮೂಲತಃ ನನಗೆ ಚಾಮುಂಡಿಯ ಮೇಲೆ, ಆ ಸನಾತನ ಸಂಸ್ಕೃತಿಯ ಮೇಲೆ, ಈ ಪೂಜೆ ಪುನಸ್ಕಾರ ಈ ಉತ್ಸವದ ಮೇಲೆ ನನಗೆ ಅಗಾಧವಾದ ನಂಬಿಕೆ ಇದೆ ಅಂತ ಅವರ ಬಾಯಲ್ಲಿ ಹೇಳಿಸಿ, ಅವರು ಅದೇ ರೀತಿಯಲ್ಲಿ ಪಾಲ್ಗೊಳ್ಳುವಂಗೆ ಮಾಡಿ. ಅದು ಅಸಾಧ್ಯ ಅಂತಾದರೆ ಅವರ ಆಯ್ಕೆಯು ಪ್ರಶ್ನಾರ್ಹ. ಈ ಕಾರ್ಯಕ್ರಮಕ್ಕೆ ಬರುವಾಗ ಮೂಲತಃ ಅವರಿಗೆ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ತಾಯಿ ಚಾಮುಂಡೆಯ ಉತ್ಸವ ಇದು, ದೇವಿಯ ಉತ್ಸವ ಇದು, ನಮ್ಮ ಪರಂಪರೆ ಇದು. ಈಗಲೂ ಮೈಸೂರಿನ ಅರಮನೆಯಲ್ಲಿ ಖಾಸಗಿ ದಸರಾ ನಡೀತದೆ ವಿದ್ಯುಕ್ತವಾಗಿ. ಅದಕ್ಕೆ ಅದರದೇ ಆದಂಥ ಒಂದು ಪರಂಪರೆ ಇದೆ, ವಿಧಿವಿಧಾನ ಅಂತಿದೆ. ಯಾರ್ಯಾರೋ ಎಲ್ಲೆಲ್ಲೋ ಹೋಗಿ ಏನೇನೋ ಉದ್ಘಾಟನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಹೇಗೆ ಸಾಧ್ಯ? ಸರ್ಕಾರ ಉತ್ಸವವನ್ನು ನಡೆಸ್ತದೆ ಅನ್ನುವ ಕಾರಣಕ್ಕಾಗಿ ಸರ್ಕಾರ ಅದರ ಉತ್ಸವದ ಪರಂಪರೆಯನ್ನ ಸಂಪೂರ್ಣವಾಗಿ ಅದನ್ನು ನಾಶ ಮಾಡಬಹುದು ಅಂತ ಅರ್ಥ ಅಲ್ಲ, ಅಥವಾ ಅದನ್ನು ಸಂಪೂರ್ಣ ಬದಲಾವಣೆ ಮಾಡಬಹುದು ಅಂತಲೂ ಅರ್ಥ ಅಲ್ಲ. ಬಹುಸಂಖ್ಯಾತರ ನಂಬಿಕೆಯ ಒಂದು ಮಹೋತ್ಸವ ಅದು. ನೀವಲ್ಲಿ ಸಾಹಿತ್ಯ ಚಟುವಟಿಕೆ ಕರೀರಿ, ರಂಗ ಚಟುವಟಿಕೆ ಕರೀರಿ, ಕಲ್ಚರಲ್ ಆಕ್ಟಿವಿಟೀಸ್ ಕರೀರಿ, ಇನ್ನೇನಾದರೂ ಮಾಡಿ. ಆದರೆ ಅಲ್ಲಿ ಆರಾಧನೆ, ಪುಷ್ಪಾರ್ಚನೆ, ಪೂಜೆ, ಪುನಸ್ಕಾರ ಇವೆಲ್ಲವೂ ಆಗಿ ಉದ್ಘಾಟನೆಗೊಳ್ಳುವಂಥ ಒಂದು ಸಂಪ್ರದಾಯ ಅಂತಿದೆಯಲ್ಲ, ಕನಿಷ್ಠ ಮಟ್ಟದಲ್ಲಿ ಅದರ ಬಗ್ಗೆ ನಂಬಿಕೆ ಇರೋರು ಬೇಡವಾ? ನೀವು ಶಬನಾ ಆಜ್ಮಿಯನ್ನ ಕರೆದು 10 ಲಕ್ಷ ರೂಪಾಯಿ ಕೊಟ್ಟು ಸನ್ಮಾನ ಮಾಡ್ತೀರಿ. ಬೂಕರ್ ಅವಾರ್ಡ್ ಸಿಕ್ಕಿದಾಗ ಭಾನು ಮುಷ್ತಾಕನ್ನ ಸರ್ಕಾರದ ವತಿಯಿಂದ ಸನ್ಮಾನ ಮಾಡ್ತೀರಿ, ಸಂತೋಷ.
ಆದರೆ ಕಲೆ, ಸಂಸ್ಕೃತಿ, ಸನಾತನ ಸಂಸ್ಕೃತಿ ಅಥವಾ ನಮ್ಮಲ್ಲಿ ನಮ್ಮ ಗುರುಕುಲ ಪದ್ಧತಿ, ನಮ್ಮ ಅಸ್ಮಿತೆ, ನಮ್ಮ ಜ್ಞಾನ ಪರಂಪರೆ ಇದೆಲ್ಲವನ್ನ ಮೈಗೂಡಿಸ್ಕೊಂಡು ಸಾರ್ವಜನಿಕರ ಒಂದು ಅಪೇಕ್ಷೆ ಮತ್ತು ಆಯ್ಕೆಯ ಮೇಲೆ ಪದ್ಮಭೂಷಣವನ್ನು ಪಡೆದಂಥ ಜಗತ್ತಿನ ಶ್ರೇಷ್ಠ ನಟರಲ್ಲಿ ಗುರುತಿಸಿಕೊಳ್ಳಿಕ್ಕೆ ಸಾಧ್ಯ ಇರುವಂಥ ಮೇರು ಪರ್ವತ, ಪ್ರತಿಭೆಯ ಮೇರು ಪರ್ವತ ಅನಂತ್ನಾಗ್ ಅವರಿಗೆ ಪದ್ಮಭೂಷಣ ಬಂದಿದೆ. ಅವರನ್ನು ಇವತ್ತಿನವರೆಗೆ ನಿಮಗೆ ಸನ್ಮಾನಿಸುವ ಒಂದು ಕನಿಷ್ಠ ಪ್ರಜ್ಞೆ ಮತ್ತು ಔಚಿತ್ಯ ಪ್ರಜ್ಞೆ ಇಲ್ಲ ನಿಮಗೆ. ಅದೇ ಶಬನಾಜ್ಮಿಯನ್ನು ಕರೆದು 10 ಲಕ್ಷ ರೂಪಾಯಿ ಕೊಟ್ಟು ಸನ್ಮಾನ ಮಾಡಿ ಕಳಿಸ್ತೀರಿ. ಯಾವುದೋ RCBಯ ಕನ್ನಡಕ್ಕೆ ಗತಿಗೋತ್ರ ಇಲ್ಲದೆ ಇದ್ದಂಥ ಯಾವುದೋ ಒಂದು ಟೀಮು ಏನೋ ಒಂದು ಪ್ರಶಸ್ತಿ ಅಥವಾ ಏನೋ ಒಂದು ಕಪ್ಪು ಪಡೆದು ಬಿಡ್ತು ಅಂತ ಹೇಳಿ 11 ಜನರ ಜೀವವನ್ನು ಬಲಿ ಹಾಕಿ ಅವರಿಗೆ ಸನ್ಮಾನ ಮಾಡ್ತೀರಿ. ಇಡೀ ಆಕಾಶ ಕ್ಷಿಪಣಿ ಜನಕ ಪದ್ಮಶ್ರೀ ನಮ್ಮ ರಾಜ್ಯದವರು ಶ್ರೀ ಪ್ರಹ್ಲಾದ್ ರಾವ್ ಇದ್ದಾರೆ, ಅವರನ್ನು ಕರೆಯಬಹುದಿತ್ತಲ್ಲ, ಅನಂತನಾಗ್ರವನ್ನು ಕರೆಯಬಹುದಿತ್ತಲ್ಲ. ಭಾನು ಮುಷ್ತಾಕ್ ಅವರನ್ನು ಕರೆಯಬಾರದು ಅನ್ನೋದು ಉದ್ದೇಶವೇ ಅಲ್ಲ, ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ. ಆದರೆ ಈ ಉತ್ಸವದ ಔಚಿತ್ಯ ಏನು, ಈ ಉತ್ಸವದ ನಂಬಿಕೆಯ ಹಿನ್ನೆಲೆ ಏನು? ಇದು ಸನಾತನ ಸಂಸ್ಕೃತಿಯ ಒಂದು ಹೊಕ್ಕುಳ ಬಳ್ಳಿ. ಇದು ನವದುರ್ಗೆಯರ ಆರಾಧನೆ, ದುರ್ಗಾರಾಧನೆ. 9 ದಿನ ನಾವು ಶ್ರದ್ಧೆ ಭಕ್ತಿಯಿಂದ ಆರಾಧಿಸುವಂಥ ಉತ್ಸವ ಇದು. ಈ ಉತ್ಸವದ ಉದ್ಘಾಟನೆಗೆ ನಂಬಿಕೆಯೇ ಇಲ್ಲದೆ ಇದ್ದಂಥ, ಮೂರ್ತಿ ಪೂಜೆಯನ್ನೇ ಒಪ್ಪದೇ ಇದ್ದಂಥ, ಮೂರ್ತಿ ಪೂಜಕರೆಲ್ಲರೂ ಕಾಫೀರರು ಅಂತ ಆ ಧರ್ಮ ನಂಬಿದಂಥ ಹಿನ್ನೆಲೆಯಲ್ಲಿ ಬಂದಂತಹ ಭಾನು ಮುಷ್ತಾಕ್ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇರುವಂಥದ್ದು ಎಷ್ಟು ಔಚಿತ್ಯಪೂರ್ಣ, ಇದು ಪ್ರಶ್ನೆ. ಭಾನು ಮುಷ್ತಾಕ್ ವಿರೋಧಿಗಳಲ್ಲ, ಅವ್ರ ಬಗ್ಗೆ ಅತ್ಯಂತ ಗೌರವವಿದೆ, ಪ್ರೀತಿ ಇದೆ, ವಿಶ್ವಾಸ ಇದೆ. ಕನ್ನಡದ ಒಂದು ಸಾರಸ್ವತ ಲೋಕಕ್ಕೆ ಅವರು ಕೊಡುಗೆ ಕೊಟ್ಟದ್ದು ಇವತ್ತು ಏನೋ ಒಂದು ಪ್ರತಿಷ್ಠಿತವಾದಂಥ ಬೂಕರ್ ಅವಾರ್ಡ್ ಮೂಲಕ ಕನ್ನಡದ ಸಂಸ್ಕೃತಿಯ ಸಮ್ಮಾನ ಮಾಡಿದ್ದವರು ಅವರ ಸೃಜನಾತ್ಮಕ ಚಟುವಟಿಕೆ ಮೂಲಕ, ಅದೆಲ್ಲದರ ಬಗ್ಗೆ ಗೌರವ ಇದೆ. ಆದರೆ ದಸರಾ ಉತ್ಸವದ ಉದ್ಘಾಟನೆ ಅಂತ ಬಂದಾಗ ಔಚಿತ್ಯ ಪ್ರಜ್ಞೆ, ಅದರ ಸಂಪ್ರದಾಯದ ಪ್ರಶ್ನೆ, ಅದರ ನಂಬಿಕೆಯ ಪ್ರಶ್ನೆ, ಅದರ ಪರಂಪರೆಯ ಪ್ರಶ್ನೆ. ಇದು ಇಲ್ಲಿ ಯಾವ ಚರ್ಚೆ ಸಂವಾದ ಹುಟ್ಟಿದ್ದು ಯಾಕೆ ಅಂತಂದರೆ ಈ ಕಾರಣಕ್ಕಾಗಿ, ಬೇರೆ ಯಾವುದೇ ಕಾರಣಕ್ಕಾಗಲ್ಲ. ಹಾಗಾಗಿ ಅಂದರೆ ಇವತ್ತು ಇಡೀ ಭಾರತದಲ್ಲಿ ಸನಾತನ ಸಂಸ್ಕೃತಿಯನ್ನು, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡುವ, ಅಪಭ್ರಂಶಗೊಳಿಸುವ, ನಮ್ಮ ನಂಬಿಕೆಯನ್ನೇ ಸಂಪೂರ್ಣವಾಗಿ ಕಲುಷಿತಗೊಳಿಸುವ ಒಂದು ವಾತಾವರಣ ಇದೆ. ಅದು ಯಾರು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೇವೆ. ಈ ದಸರಾ ಉತ್ಸವ ಇದು ಸನಾತನ ಸಂಸ್ಕೃತಿಯ ನಂಬಿಕೆಯ ಶ್ರದ್ಧೆಯ ಉತ್ಸವ. ಇದು ಹಿಂದೂ ಹಬ್ಬ, ಹಿಂದೂ ಸಂಸ್ಕೃತಿಯ ಹಬ್ಬ. ನೀವು ಅದನ್ನು ಸರ್ಕಾರ ಮಾಡ್ತಾ ಇದೆ ಅನ್ನುವ ಕಾರಣಕ್ಕಾಗಿ ಅದು ಜಾತ್ಯತೀತ ಒಂದು ಉತ್ಸವ ಅಂತ ನೀವು ಯಾವ ಬೋರ್ಡ್ ಹಾಕ್ಲಿಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ಆ ಶ್ರದ್ಧೆ, ನಂಬಿಕೆ, ಪೂಜೆ, ಪುನಸ್ಕಾರ ಇದರ ಮೇಲೆ ಅವರಿಗೆ ನಂಬಿಕೆ ಇರುವವರನ್ನು ಉದ್ಘಾಟನೆಗೆ ಕರೀರಿ. ಸಮಾಜದ ಪ್ರತಿಷ್ಠಿತರು, ಸಮಾಜದ ಸನ್ಮಾನ್ಯರು, ಸಾಧಕರು ಇವರು ಅಲ್ಲಿ ಬರುವಂಥದ್ದು ಒಂದು ಪರಂಪರೆ. ನೀವು ಆ ಪರಂಪರೆಯನ್ನು ತುಂಡರಿಸುವ ಕೆಲಸವನ್ನು ನಿಮ್ಮ ಎರಡೂ ಅವಧಿಯಲ್ಲಿ ಮಾಡ್ತಾ ಇದ್ದೀರಿ. ಆ ವ್ಯವಸ್ಥೆಯನ್ನೇ ನಂಬದೇ ಇರುವಂಥ, ದೇವಿಯನ್ನೇ ಗೇಲಿ ಮಾಡುವಂಥ, ದೇವಿಯ ಮೇಲೆ ನಂಬಿಕೆ ಇಲ್ಲದೆ ಇದ್ದಂಥ, ಮೂರ್ತಿ ಪೂಜೆಯನ್ನೇ ಧಿಕ್ಕರಿಸುವಂಥ ವ್ಯಕ್ತಿಗಳನ್ನು ಕರ್ಕೊಬಂದು ನೀವು ದೇವಸ್ಥಾನದ ಹೊರಗಡೆಯಿಂದ ಅದನ್ನು ಉದ್ಘಾಟನೆ ಮಾಡಿಸ್ತೀರಿ ಅಂತ ಆದರೆ ಇದು ದಸರಾಕ್ಕೆ ನೀವು ಕೊಡುವ ಮಾನ್ಯತೆ ಅಲ್ಲ, ಇದು ಅಪಮಾನ್ಯತೆ, ಇದು ಅಪಚಾರ, ಇದು ಪರಂಪರೆಯನ್ನು ಒಂದು ರೀತಿಯಲ್ಲಿ ಅರ್ಥೈಸಿಕೊಳ್ಳದೇನೆ ಆ ದಿವ್ಯ ಭವ್ಯ ಶ್ರೇಷ್ಠವಾದಂಥ ಒಂದು ಪರಂಪರೆಯನ್ನು ಏನು ಮೈಸೂರು ಮಹಾರಾಜರು ಹಾಕಿಕೊಟ್ಟಿದ್ದಾರೆ, ಅದಕ್ಕೆ ಬಡಿಯುವ ಮಸಿ ಅಂತ ನನ್ನ ಭಾವನೆ. ವೀಕ್ಷಕರೇ, ನಿಮ್ಮ ಕಮೆಂಟ್ಸ್ಗಳನ್ನು ನಿರ್ದಾಕ್ಷಿಣ್ಯವಾಗಿ ಹಾಕಿ, ನಿಮಗೆ ಏನು ಅನಿಸ್ತದೆ ಅನ್ನೋದನ್ನು ಇಲ್ಲಿ ನಮ್ಮ ಪ್ರತಿಕ್ರಿಯೆಯಲ್ಲಿ ತಿಳಿಸಿ. ಅದರ ಮೇಲೆ ನಾವು ಮತ್ತೊಂದು ಚರ್ಚೆಯನ್ನು ಕೂಡ ಮಾಡ್ಬೋದು. ನಮಸ್ತೆ.